ಅವರು ಜಗತ್ತು ಬೆಳಗಲಿಕ್ಕೆ ಸೂರ್ಯ ಭಗವಾನ್ ಬರ್ತಾನೆ. ನಮಗ ಅಜ್ಞಾನ ಇರ್ತದೆ, ಜಾತಿ ಅತಿ ಅಜ್ಞಾನ, ಭಾಷಾ ಅಜ್ಞಾನ. ಈ ಅಜ್ಞಾನವನ್ನ ಹೋಗಲಾಡಿಸ್ಲಿಕ್ಕೆ ನಮ್ಮ ಸ್ವಾಮೀಜಿಯವರು ಬಹಳ ಜನ ಕಾವಿ ಬಟ್ಟೆ, ಕೇಸರಿ ಬಟ್ಟೆ ಹಾಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಇದರ ದ್ಯೋತಕ ಈ ಕೇಸರಿ ಬಣ್ಣ ಹೊರತು ಯಾರನ್ನ ನೋವು ಮಾಡ್ಲಿಕ್ಕೆ ನಾವು ಹಾಕೊಳ್ಳಂಗಿಲ್ಲ. ಮೈಯೊಳಗಿರೋ ಬಣ್ಣ, ರಕ್ತದ ಬಣ್ಣನು ಕೇಸರಿನೇ ಇದೆ. ಕಾಡಿನಲ್ಲಿರುವ ಒಂದು ಸಿಂಹಕ್ಕೆ ಕೇಸರಿ ಅಂತ ಕರೀತಾರೆ. ಯಾಕಂತ ಗೊತ್ತಾ? ಕೊನೆಗೆ ಸಿಂಹ ಮರಣ ಹೊಂದುವಾಗಲೂ ಸಹಿತ ಇನ್ನೊಬ್ಬರು ತಂದಿಟ್ಟ ಮಾಂಸವನ್ನ ತಿನ್ನೋದಿಲ್ಲ, ಅದು ಬೇಟೆಯಾಡಿ ತಿನ್ನುತ್ತೆ. ಸ್ವಯಮೇವ ಮೃಗೇಂದ್ರತ ಅಂತ ಹೇಳ್ತಾರೆ. ಹಿಂದೂಗಳು ಅಂದ್ರೆ ಕೇಸರಿ ವಂಶಕ್ಕೆ ಸಂಬಂಧಪಟ್ಟವರು. ಅದರ ಅರ್ಥ ಏನು? ಹತ್ತು ಸಾವಿರ ವರ್ಷಗಳ ಇತಿಹಾಸವನ್ನ ತೆಗೆದು ನೋಡ್ರಿ, ಭಾರತದ ಯಾವುದೇ ಒಬ್ಬ ರಾಜ ಸಂಸ್ಥಾನಿಕ ಕೂಡ ಭಾರತವನ್ನ ಬಿಟ್ಟು ಒಂದ್ ಇಂಚು ಜಾಗವನ್ನ ಕಬಳಿಸಿಕೊಂಡಿಲ್ಲ. ನಾವು ಯಾರ್ದು ತಿನ್ನಂಗಿಲ್ಲ, ಎಂಜಲು ತಿನ್ನುವಂತವ್ರಲ್ಲ ನಾವು. ನಾವೇ ಸ್ವತಃ ದುಡಿದು ತಿನ್ನುವಂತ ಸಿಂಹನ ವಂಶ ಹೊರತು ನಾವು ಬೇರೆದವ್ರು ತಿನ್ನೋದಿಲ್ಲ. ಯಾವುದೋ ಒಂದು ಸ್ವಭಾವಕ್ಕನುಗುಣವಾಗಿ ನಾವೊಂದು ವೃತ್ತಿ ಮಾಡ್ಕೊಂಡು ಬರ್ತೀವಿ. ಕೃಷಿಕರಿದ್ದಾರೆ, ನೇಕಾರರಿದ್ದಾರೆ, ಬಣ್ಣ ಹಚ್ಚೋರಿದ್ದಾರೆ, ಶಿಲ್ಪಿಗಳಿದ್ದಾರೆ, ಬಡಿಗರಿದ್ದಾರೆ, ಬಂಗಾರದ ಕೆಲಸ ಮಾಡ್ತಾರೆ, ಬಂಗಿ ಕೆಲಸ ಮಾಡ್ತಿರ್ತಾರೆ. ಅವರವರ ಸ್ವಭಾವಕ್ಕನುಗುಣ ಭಗವಂತ ಕೊಟ್ಬಿಟ್ಟಿರ್ತಾನೆ. ಆ ಸ್ವಭಾವ ಹೋಯ್ತು ಅಂದ್ರೆ ದೇಶವು ಸರ್ವನಾಶ ಆಗಿ ಹೋಗುತ್ತೆ, ಯಾವುದೇ ಕೆಲಸ ನಡೆಯುವುದಿಲ್ಲ. ಅದಕ್ಕೆ ಅವರು ಆಯಾ ವೃತ್ತಿಯನ್ನ ಮಾಡೋರು ಅದನ್ನು ಪೂಜೆ ಮಾಡ್ತಾರೆ. ಅದಕ್ಕೆ ಬಸವಣ್ಣ ಹೇಳ್ದ, ಕಾಯಕವೇ ಕೈಲಾಸ ಅಂತ ಹೇಳ್ದ. ಈಗೂ ಅದನ್ನ ಮಾಡ್ತಾರೆ, ಕೈ ಲಾಸ್ ಮಾಡ್ಕೊಂಡ್ರೆ ಕೆಲವರು, ಕೆಲವರು ಕಲಾಸ ಆಗ್ಯಾವ. ಚಲೋತ್ನೆ ಮಾಡ್ರಿ ಕೈಲಾಸ, ಇಲ್ಲಿಕಂದ್ರೆ ಕೈಲಾಸ ಕೆಲವರು ಕಲಾಸ ಆಗ್ಬಿಡ್ತಾರೆ. ಏನೇನೋ ಕೆಲಸ ಮಾಡಿ ಅಲ್ಲ. ನಮ್ಮ ಹಿಂದಿನ ಹಿರಿಯರು, ನಮ್ಮ ಮಠಾಧೀಶರು, ನಮ್ಮ ರಾಜಕಾರಣಿಗಳು, ನಮ್ಮ ದೇಶದ ಗಣ್ಯರು, ಸಾಮಾಜಿಕ ಕಾರ್ಯಕರ್ತರು ಈ ದೇಶವನ್ನ ಈ ಸ್ಥಿತಿಗೆ ತಂದು ಇಟ್ಟಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಕೂತು ಆರಾಮಾಗಿ ಭಾಷಣವನ್ನ ಕೇಳಿಕತ್ತೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ದೇಶದಲ್ಲಿ ತಲೆ ಎತ್ತಿ ಬದುಕಬೇಕಾದ್ರೆ ಯಾವುದೇ ದೇಶದ ವ್ಯಕ್ತಿ ಸಹಿತ ನಮ್ಮ ದೇಶದ ಕಡೆ ತಲೆ ಹಾಕಿ ಮಲಗಬಾರದು ಅಂದ್ರೆ, ಈ ದೇಶ ಸುರಕ್ಷಿತವಾಗಿರ್ಬೇಕಂದ್ರೆ, ಈ ದೇಶ ಎಲ್ಲ ರೀತಿಯಲ್ಲಿ ಸರ್ವಾಂಗೀಣ ಉನ್ನತಿ ಆಗಬೇಕು ಅಂತಂದ್ರೆ ನಾವೇನು ಮಾಡಬೇಕು ನಾಳೆಯಿಂದ ಅನ್ನೋದನ್ನ ಕಲ್ಕೊಂಡು ಇಲ್ಲಿಂದ ಹೋಗ್ಬೇಕು. ಅವಾಗ ಮಾತ್ರ ಭಾರತ ಉದ್ಧಾರ ಆಗ್ತದೆ. ಜೋರಾಗಿ ಚಪ್ಪಾಳೆ ಹೊಡೀರಿ ಅಂದ್ರೆ ಹೊಡೀಲಿಲ್ಲ. ನಾವು ದಿನಾಲು ಬೆಳಿಗ್ಗೆದ್ದು ಒಂದು ಮುನ್ನೂರು ಸಾರಿ ಹಿಂಗ್ ಹೊಡಿರಿ, ಬಿ ಪಿ ಗುಳಿಗೆ ತಗೊಳ್ಳೋದು ಅವಶ್ಯ ಇಲ್ಲ. ಇಲ್ಲಿ ಕರ್ ಕೆಲಸದಾರನಾರ ಇಟ್ಕೋರ್ ಚಪ್ಪಳಿ ಹೊಡ್ಯಕ್ ಅವರ ಹೊಡಿಲಿ.
ಅಷ್ಟು ಈ ಶಿಕ್ಷಣವನ್ನು ಓದಿದ್ದಕ್ಕೆ ನಾವು ಅಷ್ಟು ಹೀನ ಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ಶಿಕ್ಷಣದಲ್ಲಿ ಯಾವುದೇ ತಿರುಳಿಲ್ಲ. ಮೂವತ್ತೈದು ಬಿದ್ದರೆ ಪಾಸ್, ಗಟರ್ ನಾಲ್ಕು ಫೂಟ್ ಇದ್ರು ದೇಡ್ ಫೂಟ್ ಜಿಗಿದ್ರೆ ಸಾಕಂತ. ಹಾ, ಮೂವತ್ಮೂರು ಮತ್ತಟ ಕಡಿಮೆ, ದೀಡ ಫೂಟ್ ಜಿಗಿದ್ರೆ ಸಾಕು, ನೀ ಆಚೆ ಕಡೆ ಹೋಗ್ಬಿಡ್ತಿ ಅಂತ ಹೇಳ್ತಾರೆ. ಹೊಟ್ಟೆಪಾಡಿನ ಶಿಕ್ಷಣ. ಮೊದಲಿದ್ದದ್ದು ಯಾವುದು? ಜೀವನ ಶಿಕ್ಷಣ. ಈಗಿರೋದು ಉಪಜೀವನ ಶಿಕ್ಷಣ. ಉಪಜೀವನ ಅಂದ್ರೆ ನಾನು, ನನ್ನ ಮನಿ, ನನ್ನ ಹೆಂಡ್ರು, ನನ್ನ ಮಕ್ಕಳು, ಅಪ್ಪವನ್ನು ಇಲ್ಲ, ಅವರು ವೃದ್ಧಾಶ್ರಮದಾಗ ಇದ್ದಾರೆ. ಇವರು ಮಕ್ಕಳನ್ನ ಹಾಸ್ಟೆಲ್ನಾಗ ಇಟ್ಟಿರ್ತಾರೆ, ಅವ್ರು ಬಂದ ಕೂಡಲೇ ಇವ್ರನ್ನ ವೃದ್ಧಾಶ್ರಮಕ್ಕೆ ಇಡ್ತಾರೆ. ಇದ ದೇಶದ ಕತೆ ಇವತ್ತು. ಮನಿ ಜಗ್ಗ ದೊಡ್ಡ ದೊಡ್ಡದು, ಮನೆಯ ಮಕ್ಕಳಿಲ್ಲ, ಮದುವೆ ಮಾಡ್ಕೋಬೇಕಂತಾರ, ಕನ್ಯೆ ಸಿಗೋಲ್ದು. ಅಪ್ಪ ಹೋದಾರಂದ್ರೆ ಕನ್ಯೆ ಕೊಡುವಲ್ರು. ಮಾಡ್ಕೊಂಡವ್ರಿಗೆ ಒಂದ ಮಕ್ಳು ಇರ್ತಾವ, ಮಕ್ಕಳಿರ್ಲವ ಮನೆ ತುಂಬ ಅಷ್ಟಪುತ್ರ ಸೌಭಾಗ್ಯವತಿ ಭವ ಅಂತ ಹೇಳಿರೋ ದೇಶ ಇದು. ಇವತ್ತೇನು ನಾವಿಬ್ರು ನಮಗಿಬ್ರು ಮೊದಲು, ಈಗ ನಾವಿಬ್ರು ನಮಗೊಬ್ರೆ, ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ನಾವಿಬ್ರು ನಮ್ಗೆ ಯಾಕೆ ಇನ್ನೊಬ್ರು ಅಂತ ಹಂಗಾಗೈತಿ. ಈಗ ನಾವು ನಮಗೆ ಯಾಕೆ ದೇಶವೇ ಬಂಜರಾಗಿ ಹೋಗ್ಬಿಡ್ತದೆ. ಈ ದೇಶದಲ್ಲಿ ಜನಸಂಖ್ಯಾ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತ ಒಂದೇ ಕಾನೂನು ಬರುವವರೆಗೂ ಹಿಂದೂಗಳು ಜನಸಂಖ್ಯೆ ನಿಯಂತ್ರಣ ಮಾಡಬಾರ್ದು. ಇಲ್ಲಾಂದ್ರೆ ನಮ್ಮ ಬಹಳ ದೊಡ್ಡ ದುರಂತ ಇದೆ. ಇಂಥ ಒಂದು ಸ್ಥಿತಿಯನ್ನ ನೆನಪಿಸಿಕೊಂಡು ಯಾವ ಉದ್ದೇಶಕ್ಕಾಗಿ ಹಿಂದೂ ಸಮ್ಮೇಳನವನ್ನ ಮಾಡಿದೀವಿ ಅಂತ ಹೇಳಿ ಅರ್ಥ ಮಾಡಿಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಯಾರೋ ಮಾಡ್ತಾರೆ ಅಂದ್ರೆ ಇಲ್ಲ. ಈಗೇನೋ ಕೆಲವರು ಬಂದಾರೆ, ಕೇಂದ್ರದಾಗ ಒಂದ್ ಐದಾರು ಜನ ಅದಾರೆ, ಬಹಳ ಶಕ್ತಿವಂತರಿದ್ದಾರೆ ಅಂತ ನಮಗನಿಸ್ತಾ ಇದೆ. ಆದರೆ ಆಂತರಿಕವಾಗಿ ಭಾರತ ದುರ್ಬಲ ಆಗ್ತಾ ಇದೆ, ಬಹಳ ದುರ್ಬಲ ಆಗ್ತಾ ಇದೆ. ಯಾರ ಮನೆಗೆ ಹೋಗ್ರಿ, ಲೈಫ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ಆ ಲೈಫ್ ಎಲ್ಲಿದೆಯೋ ಅದು ಅಲ್ಲೇ ಇದ್ರೆ ಆರೋಗ್ಯ ಅಂತ ಗೊತ್ತಿಲ್ಲ ಜನರಿಗೆ. ತೆಗೆದ್ ನೋಡ್ರಿ, what is the history of life ಅಂತ ತೆಗಿರಿ. ಅಮೇರಿಕದಲ್ಲಿ ಯಾವ ಜನನೂ ಅದನ್ನು ಮೈಗೆ ಹಚ್ಕೊಳ್ಳೋದಿಲ್ಲ. ಕೇವಲ ನಾಯಿ, ಹಂದಿ, ಕುದುರೆ ತೊಳೆಯಕ್ ಮಾತ್ರ ಅದನ್ನು ಉಪಯೋಗಿಸ್ತಾರೆ. ನಾವು ನೋಡುವ ದೂರದರ್ಶನದಲ್ಲಿ ಅದನ್ನು ತೋರಿಸ್ತಾರೆ. ಎಲ್ಲರ ಹಲ್ಲಿಗೂ ಕೋಲ್ಗೆಟ್ಟ ಬೇಕು. ಹಲ್ಲು ಕೋಲ್ಗೆಟ್ರು ಅಡ್ಡಿಲ್ಲ, ಅದ್ರ ಹೆಸರು ಕೋಲ್ಗೆಟ್ಟೆ. ಈ ಸಮ್ಮೇಳನ ಮಾಡಿದ್ದು ಸಾರ್ಥಕ ಆಗ್ಬೇಕಾ? ಈ ದೇಶ ಆದಷ್ಟು ಬೇಗ ಜಗತ್ತಿನಲ್ಲಿ ಸಮರ್ಥ ದೇಶ ಆಗ್ಬೇಕಾ? ಈ ದೇಶವನ್ನ ವಿಚಾರ ಮಾಡ್ಲಿಕ್ಕೆ, ಈ ದೇಶದ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಅವರಿಗೆ ಧೈರ್ಯ ಬರಬಾರ್ದಾದ್ರೆ ನಮ್ಮ ಮನೆಗಳು ಉಚಿತವಾಗಿ ಕೊಟ್ಟರು ಸಹಿತ ವಿದೇಶಿ ವಸ್ತುಗಳನ್ನ ತಗೊಳ್ಬಾರ್ದು, ಸ್ವದೇಶಿ ವಸ್ತುಗಳನ್ನೇ ಬಳಸಬೇಕು.
ಇಲ್ಲಾಂದ್ರೆ ಈ ಕಾರ್ಯಕ್ರಮ ಮಾಡಿ ಏನು ಉಪಯೋಗ ಇಲ್ಲ. ಪುಕ್ಕಟ ಕೊಟ್ಟರು ತಗೋಬಾರ್ದು, ತುಟ್ಟಿ ಆದ್ರೂ ಭಾರತದ ವಸ್ತುನೇ ತಗೋಬೇಕು, ಮೇಡ್ ಇನ್ ಭಾರತ್ ತಗೋಬೇಕು, ಸ್ವದೇಶಿ ಜೀವನ ಶೈಲಿಗೆ ಬರ್ಬೇಕು. ಸ್ವತಂತ್ರ ಬಂದಾಗ ಗಣತಿ ಮಾಡಿದ್ರು, ಒಂದು ಸಾವಿರ ಜನರಿಗೆ ಆರ್ನೂರ ಐವತ್ತು ದೇಶಿ ಆಕಳಿದ್ವು. ಈಗ ಬರೀ ಐದದು. ಮತ್ ನಾವ್ ಹೇಳ್ತೀವಿ ಗಾವೋ ವಿಶ್ವಸ್ಯ ಮಾತರ ಅಂತ. ಈ ದೇಶದ ಕತಿ ಹೆಂಗಾಗೈತೆ ಅಂದ್ರೆ, ಕಷಾಯಖಾನೆ ಮಾಡ್ತೀವಿ ಅಂದ್ರೆ ಅತ್ಯಂತ ಸುಲಭವಾದ ಮಾರ್ಗ ಇದೆ ಈ ದೇಶದಲ್ಲಿ. ಗೋಶಾಲೆ ಮಾಡ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಇದೆ. ಸ್ವದೇಶಿ ಅಂಗಡಿ ಮಾಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಇದೆ. ಒಂದು ಸಾರಾಯಿ ಅಂಗಡಿ ಮಾಡ್ತೀನಿ ಅಂದ್ರೆ ಅತ್ಯಂತ ಸರಳವಾಗಿದೆ. ಉಗ್ರವಾದ ಭಾಷಣವನ್ನ ಮಾಡ್ತಾರಂದ್ರೆ ಅವ್ರಿಗೆ ಎಷ್ಟು ಬೇಕಾದ್ರೂ ಸರಳ ಮಾಡಿ ಕೊಡ್ತಾರೆ. ಹಿಂದೂ ಸಮ್ಮೇಳನ ಮಾಡ್ತೀವಿ ಅಂದ್ರೆ ನಾವು ಅವ್ರನ್ನ ಪರ್ಮಿಷನ್ ತಗೊಳ್ಬೇಕಾಗಿದೆ. ಅಕಸ್ಮಾತ್ ಇಲ್ಲಿ ಯಾರ ಒಬ್ರು ಸಿನಿಮಾದವ್ರು ಬಂದು ಡ್ಯಾನ್ಸ್ ಗಿನ್ಸ್ ಮಾಡಿದ್ರು ಅಂದ್ರೆ, ಅದ್ರಾಗ ಹರಿದ ಪ್ಯಾಂಟ್ ಹಾಕೊಂಡು ಹೆಣ್ಮಗಳು ಯಾವಾಕಾರ ಬಂದಿದ್ಲಂದ್ರೆ, ಪ್ಯಾಂಟ್ ಹರಿದಿರುದಿಲ್ಲ, ಹರಿದು ಕೊಡಕ್ಕೂ ಬೆಂಗಳೂರಾಗ ಅಂಗಡಿ ಮಾಡ್ಯಾರ. ಎರಡೆರಡು ಸಾವಿರ ಅಂತ ಒಂದು ಪ್ಯಾಂಟ್ ಹರಿದು ಕೊಡಕ್ಕೆ. ಎಂಥ ದೇಶ ಇದು! ಒಬ್ಬ ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ಐನ್ಸ್ಟೈನ್ ಹೇಳ್ತಾನೆ, ಈ ಜಗತ್ತಿನಲ್ಲಿ ನಡೆದಿರುವ ಯಾವುದೇ ಆವಿಷ್ಕಾರಗಳನ್ನ ಕೊಟ್ಟ ದೇಶ ಯಾವುದು ಅಂತ ನನ್ನ ಕೇಳಿದ್ರೆ ನಾನು ಭಾರತದ ಕಡೆ ಕೈ ಮಾಡ್ತೀನಿ ಅಂತ ಹೇಳ್ತಾನೆ. ನನಗೆ ಮನಸ್ಸಿಗೆ ಸಮಾಧಾನ ಸಿಕ್ಕಿದ್ದು ಭಗವದ್ಗೀತೆ ಸಿಕ್ಕ ಮೇಲೆ ಅಂತ ಐನ್ಸ್ಟೈನ್ ಹೇಳ್ತಾನೆ. ಇಲ್ಲಿರುವವರು ಕೆಲವರು ಭಗವದ್ಗೀತೆ ಸುಟ್ಟು ಬಿಡಬೇಕು ಅಂತ ಹೇಳ್ತಾರೆ. ಕಾರಣ ಏನು? ಮೆಕಾಲೆ ಶಿಕ್ಷಣ ಓದಿದ್ದಕ್ಕೆ. ಚೀನಾದ ಒಬ್ಬ ಯಾತ್ರಿಕ ಈ ದೇಶಕ್ಕೆ ಬಂದ ಮೇಲೆ ಹೇಳ್ತಾನೆ, ನನ್ನ ದೃಷ್ಟಿಯಲ್ಲಿ ಭಾರತ ಅಂದ್ರೆ ಸ್ವರ್ಗ. ಯಾಕೆ? ನಾನು ಬಾಯ.